ಹಣ ಜಾಸ್ತಿ ಇರಬೇಕು, ವ್ಯಕ್ತಿ ಚೆನ್ನಾಗಿ ಪಾಪ್ಯುಲೇಟ್ ಆಗಿರ್ಬೇಕು, ಆ ಥರ ಇದ್ರೆ ಮಾತ್ರ ಕರೆದು ಟಿಕೆಟ್ ಕೊಡ್ತಾರೆ. ಅವನ್ ಗೆಲ್ತಾನ ಸೋಲ್ತಾನ ಅದನ್ನ ಮುಂದೆ ನೋಡಲ್ಲ ಅವರು. ಕೆಲಸ ಮಾಡೋರಿಗೆ ಕೊಟ್ಟರೆ ನಿಜವಾಗ್ಲೂ ಹೇಳ್ತೀನಿ, ಇವಾಗ ಯಾರನ್ನೋ ಕರ್ಕೊಂಬಂದು ಟಿಕೆಟ್ ಕೊಡ್ತಾರೆ, ಅವ್ರು ಗೆಲ್ತಾರೆ, ತಿರುಗಿ ಯಾಮಾರ್ಸ್ಬಿಟ್ಟು ತಿರುಗಿ ಬೇರೆ ಪಕ್ಷಕ್ಕೆ ಹೋಗ್ತಾರೆ. ಅಷ್ಟು ಬಿಟ್ಟರೆ ಬೇರೆ ಏನಾಗ್ತಾ ಇದೆ? ಕಾಂಗ್ರೆಸ್ ಪಕ್ಷ ಇವತ್ತು ಹಾಳಾಗೋದಕ್ಕೆ, ಈ ಕೆಲಸ ಮಾಡೋದಕ್ಕೆ ಕಾಂಗ್ರೆಸ್ ಪಕ್ಷ ಹಾಳಾಗ್ತಾ ಇದೆ. ದಯವಿಟ್ಟು ಇನ್ನು ಮುಂದೆ ಕರೆಕ್ಟಾಗಿ ಕೆಲಸ ಮಾಡೋರು ಕಾರ್ಯಕರ್ತರು ತುಂಬಾ ಜನ ಇದ್ದಾರೆ ಕಾಂಗ್ರೆಸ್ ಪಕ್ಷದಲ್ಲಿ, ಯಾರು ಇಲ್ಲ ಅಂತೇನಿಲ್ಲ. ಇಲ್ಲೆಲ್ಲ ಏನ್ ಗೊತ್ತಾ, ಕಾಂಗ್ರೆಸ್ ಅಂದ್ರೆ ಪ್ರಾಣ ಕೊಡೋಕ್ಕೂ ರೆಡಿ ಇದ್ದಾರೆ, ಅಂತ ಜನ ಇದ್ದಾರೆ. ಅಂತ ಜನನ ಹುಡುಕಿ ಇವ್ರು ಕಾಂಗ್ರೆಸ್ ಅವ್ರು ಗುರ್ಸಿದ್ರೆ ನಾನು ನಿಜವಾಗ್ಲೂ ಹೇಳ್ತೀನಿ, ಕಾಂಗ್ರೆಸ್ ಪಕ್ಷ ಯಾವತ್ತೂ ಅನ್ಯಾಯ ಆಗಲ್ಲ ಕಾಂಗ್ರೆಸ್ ಪಕ್ಷಕ್ಕೆ. ನಾವು ಕೇಳ್ಕೊಳ್ಳೋದು ಇಷ್ಟೇನೆ ಕಾಂಗ್ರೆಸ್ ಪಕ್ಷದಲ್ಲಿ, ದಯವಿಟ್ಟು ಇನ್ನು ಮುಂದೆ ಆದ್ರೂ ಕರೆಕ್ಟಾಗಿ ಕೆಲಸ ಮಾಡೋರಿಗೆ ಅವ್ನು ಸೋಲ್ತಾನ ಗೆಲ್ತಾನ ಅನ್ನೋದು ಮುಖ್ಯ ಅಲ್ಲ. ಇವರು ಮಾತಾಡಿ ಡಿಸೈಡ್ ಮಾಡ್ತಾರೆ ಅದೇನ್ ಮಾಡ್ಬೇಕು ಅನ್ನೋದು, ನಿಂತ್ಕೊಂಬಾರ್ದಾ ನಿಂತ್ಕೊಬೇಕಾ ಅನ್ನೋದನ್ನ ನನ್ನ ಕಮ್ಯುನಿಟಿ ನಿಂತ್ಕೊಂಡು ಡಿಸೈಡ್ ಮಾಡುತ್ತೆ. ಇವಾಗ ನನ್ನ ಕಮ್ಯುನಿಟಿನೇ ನಿಂತ್ಕೊಂತ ಹೇಳಿರೋದು, ಅದೇ ತರ ಅವ್ರು ನಿಲ್ಬಾರ್ದು ಅಂತ ನನ್ನ ಕಮ್ಯುನಿಟಿ ಹೇಳ್ಬೇಕು ಅಷ್ಟೇ. ಅದು ಅವ್ರು ಯಾವ ಅವ್ರು ಯಾವ ತರ ಮಾತಾಡ್ತಾರೆ ಅದ್ರ ಮೇಲೆ ಬೇಸ್. ಇವಾಗ ನಾನು ಶಕ್ತಿ ಪ್ರದರ್ಶನ ಮಾಡಿಸೋದು ದೊಡ್ಡ ವಿಷಯ ಅಲ್ಲ, ನನ್ನ ಕಮ್ಯುನಿಟಿ ಇದೆಯಲ್ಲ, ಆ ಕಮ್ಯುನಿಟಿಗೆ ಅನ್ಯಾಯ ಆಗ್ತಾ ಇದೆ ಅಂದ್ಬಿಟ್ಟು ನನ್ನ ನಿಲ್ಲಿಸ್ತಾ ಇದ್ದಾರೆ. ನಾನಾಗಿ ನಿಲ್ತಾ ಇಲ್ಲ, ಇದು ನನ್ನ ಕಮ್ಯುನಿಟಿ ನಿಲ್ಲಿಸ್ತಾ ಇರೋದು. ಕಮ್ಯುನಿಟಿ ನಾನು ಇದ್ದೀವಿ, ನಾವಿದ್ದೀರಿ, ನೀವು ನಿಂತ್ಕೊಳ್ಳಿ ಅಂದಾಗ ನಾನು ಕಮ್ಯುನಿಟಿಗೆ ಬೆಲೆ ಕೊಟ್ಟು ನಾನು ಬರಲೇಬೇಕು, ನಾನು ಬಂದಿದ್ದೀನಿ. ನಾನು ಯಾರ ಮೇಲೆ ವಿರುದ್ಧ ಮಾಡೋಕ್ಕೋ ಹೋಗಿ ನಾನು ನಿಂತ್ಕೊಳಕ್ ಹೋಗ್ತಾ ಇಲ್ಲ. ಸೊ ನನ್ನ ಕಮ್ಯುನಿಟಿ ಸಪೋರ್ಟ್ ಅಂತ ನಾನು ಬರ್ತಾ ಇದ್ದೀನಿ.
ಈಗ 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 ಈಗಿರುವಂತ ಕಾಂಗ್ರೆಸ್ ಅಭ್ಯರ್ಥಿ ನಿಮ್ಮ ಬಂಡಾಯದ ನಡೆಯಿಂದ ಹಿನ್ನಡೆ ಆಗಲ್ವಾ?
ಅದು ಅವ್ರು ಯೋಚನೆ ಮಾಡ್ಬೇಕು, ಅದ್ರ ಬಗ್ಗೆ ನಾವು ಹೆಂಗ್ ಯೋಚನೆ ಮಾಡೋಕ್ಕಾಗತ್ತೆ? ಇವಾಗ ಅವ್ರಿಗೆ ಆಲ್ರೆಡಿ ಎರಡ್ ಸತಿ ಕೊಟ್ಟಿದ್ರಲ್ವಾ, ಈ ಸತಿ ನಮಗ್ ಕೊಡಿ. ಪದೇ ಪದೇ ನೀಕೆ ನೀವ್ಯಾಕೆ ಅವ್ರಿಗೆ ಕೊಡ್ತೀರಾ? ನಮ್ಗೊಂದ್ ಚಾನ್ಸ್ ಕೊಡಿ. ನಾವು ಅವ್ರು ಕೊಡ್ಬೇಡಿ ಅಂತ ನಾವ್ ಹೇಳ್ತಾ ಇಲ್ಲ. ಅವರು ಅವರು ನಮ್ ಅಣ್ಣ ತಮ್ಮದಿರೇನೆ, ಹಾಗಂತ ನಾವು ಅವ್ರು ಕೊಡ್ಬೇಡಿ ಅಂತ ನಾವ್ ಹೇಳಕ್ಕೂ ಆಗಲ್ಲ. ಅದನ್ನ ನಮ್ಗೊಂದ್ ಚಾನ್ಸ್ ಕೊಡಿ ಅಂತ ನಾವು ಕೇಳ್ತಾ ಇದ್ದೀವಿ. ಸರ್, ಕಾಂಗ್ರೆಸ್ ಅಲ್ಲಿ ಯಾವ ತರ ಆಗ್ಬಿಟ್ಟಿದೆ ಅಂದ್ರೆ ಕನ್ನ, ನಮ್ಮ ಹೈಕಮಾಂಡು ಯಾವ ತರ ಡಿಸೈಡ್ ಮಾಡುತ್ತೋ ನಮ್ಗೆ ಅರ್ಥ ಆಗ್ತಾ ಇಲ್ಲ. ಯಾವ ತರ ಆಗಿದೆ ಅಂದ್ರೆ ಕನ್ನ, ಇವಾಗ ನಾನೊಬ್ಬ ಎಮ್ ಎಲ್ ಎ ಆಗಿದ್ರೆ ನನ್ನ ಮಕ್ಕಳು, ನಾ ಅಣ್ಣ ತಮ್ಮದಿರು, ಅವ್ರಿಗೆ ಮಾತ್ರ ಅವರು ತುಂಬಾ ಮುಂದಾಳತ್ವಾಗಿ ನಿಂತ್ಕೊಂಡು.